Hi friends, welcome back to my YouTube channel Sri Vagmi vlogs. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸು ನಿಮಗೆ ಮೊದಲಿಗೆ ತಲುಪ್ತವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಬರ್ತ್ಡೇ ಯಾವ ಥರ ಸೆಲೆಬ್ರೇಷನ್ ಮಾಡಿಕೊಂಡೆ ಅಂತ ಲಾಗ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಲಾಗ್ ಬಂದು ಮೊನ್ನೆ ಏಯ್ಟೀನ್ ಗುರುವಾರದ್ದು, ಬಟ್ ಆದರೆ ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಈ ವೀಕ್ ಫುಲ್ ನೈಟ್ ಡ್ಯೂಟಿ ಇರೋದ್ರಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ನಂದು ಇವತ್ತು ಬರ್ಡೇ ಇದೆ ಅನ್ನೋ ವಿಷಯನೇ ನಾನು ಮರ್ತೋಗ್ಬಿಟ್ಟಿದ್ದೀನಿ. ನನ್ನ ಮಗ ಮೆಸೇಜ್ ಮಾಡಿ ವಿಶ್ ಮಾಡಿದ ಮೇಲೆ ನನಗೆ ಬರ್ಡೇ ಅನ್ನೋದು ನೆನಪಾಯಿತು. ನಾನು ಯಾವುದೇ ಒಂಥರ ಪ್ಲ್ಯಾನ್ ಸಮೇತ ಮಾಡ್ಕೊಂಡಿರಲಿಲ್ಲ ಬರ್ಡೇದು, ಕನಿಷ್ಠ ಹೊಸ ಡ್ರೆಸ್ ಸಮೇತ ತಗೊಂಡಿರಲಿಲ್ಲ. ಇನ್ನು ಅವಾಗ ಹೋಗಿ ತಗೊಳ್ಳುವಷ್ಟು ಪೇಷನ್ಸಿ ಸಮೇತ ಇರಲಿಲ್ಲ. ನೈಟೆಲ್ಲ ಡ್ಯೂಟಿ ಮಾಡಿ ಟಯರ್ಡ್ ಆಗಿದ್ದೆ. ಇನ್ನು ನೈನ್ ಓ ಕ್ಲಾಕ್ಗೆಲ್ಲ ಸರ್ಪ್ರೈಸ್ ಆಗಿ ನನ್ನ ಮಗಳ ಸಮೇತ ಮನೆಗೆ ಬಂದಳು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೆನ್ ತರ್ಟಿ ಆಗೇ ಹೋಯಿತು. ಅದರಿಂದ ದೇವಸ್ಥಾನಕ್ಕೇನು ಹೋಗಲಿಲ್ಲ. ಇನ್ನು ದೇವ್ರ ಪೂಜೆ ಎಲ್ಲ ಮಾಡಾಯಿತು. ಮನೆಯಲ್ಲಿ ಟಿಫನ್ ಏನೂ ಮಾಡಿರಲಿಲ್ಲ, ಟೆನ್ ತರ್ಟಿ ಆಗೇ ಹೋಯಿತು. ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಇನ್ನೇನಾದರೂ ಸ್ವೀಟು ಟಿಫನ್ ಮಾಡೋಣ ಅಂದ್ಕೊತಿದ್ದೆ. ಅಷ್ಟರಲ್ಲಿ ಹೊರಗಡೆಯಿಂದನೇ ಟಿಫನ್ಗೆ ಇಡ್ಲಿ ತಗೊಬಂದರು. ಇನ್ನು ತಿಂದು ಮಧ್ಯಾಹ್ನ ಊಟಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಆದರೆ ನನ್ನ ಮಗಳು ಯಾಕೋ ನಾನ್ ವೆಜ್ ತಿನ್ಬೇಕು ಅನಿಸ್ತಿದೆ ಅಂತ ಅಂದ್ಲು. ಅವಳು ಸಾಮಾನ್ಯವಾಗಿ ನಾನ್ ವೆಜ್ ಇಷ್ಟಪಡಲ್ಲ, ಅಂಥದ್ದು ಯಾಕೋ ಚಿಕನ್ ತಿನ್ಬೇಕು ಅನಿಸ್ತಿದೆ ಮಮ್ಮಿ ಅಂತ ಕೇಳಿದ್ಲು. ಅದರಿಂದ ಚಿಕನ್ನು ಹಾಗೆ ಕೇಕ್ ಎರಡು ಒಂದೇ ಸಲ ತಗೊಬಂದರು. ಇನ್ನು ಕೇಕ್ ಕಟ್ ಮಾಡಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲಂಚಿಗೆ ಚಿಕನ್ ಕರಿ ಜೊತೆಗೆ ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೋಸೆ ಮಾಡಿ ಅದಕ್ಕೆ ಚಿಕನ್ ಕರಿ ಪ್ರಿಪೇರ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ವೈಟ್ ರೈಸ್ ಮಾಡಿ ಒಂದು ಮೂರು ಬಾಯ್ಲ್ಡ್ ಎಗ್ ಸಮೇತ ಬಾಯ್ಲ್ಡ್ ಮಾಡಿದ್ದೀನಿ. ಅವಳು ಚಿಕನ್ ಕರಿ ತುಂಬ ಇಷ್ಟಪಡ್ತಾಳಷ್ಟೇ, ಬಟ್ ತಿನ್ನೋದು ಅಷ್ಟಷ್ಟೇ ಇರುತ್ತೆ. ಅದರಿಂದ ಎಗ್ಗು ಒಂದು ಮೂರು ಬಾಯ್ಲ್ಡ್ ಮಾಡಿಟ್ಟಿದ್ದೀನಿ. ಇನ್ನು ಆನಿಯನ್ನು ಮತ್ತು ಲೆಮನ್ ಕಟ್ ಮಾಡಿಕೊಂಡು ಲಂಚ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಲಂಚ್ ರೆಡಿಯಾಗಿದೆ. ಲಂಚ್ಗೆ dosa, chicken curry, white rice, boiled egg, onion, lemon ಇಷ್ಟು ಪ್ರಿಪೇರ್ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿದ್ವಿ. ಲಂಚ್ ಅಂತೂ ತುಂಬ ಚೆನ್ನಾಗಿತ್ತು. ಚಿಕನ್ ಕರಿ ಜೊತೆ ದೋಸೆ ತಿನ್ನೋಕ್ಕೆ ತುಂಬ ಚೆನ್ನಾಗಿತ್ತು. ಇನ್ನು ನನಗಂತೂ ನೈಟೆಲ್ಲ ಡ್ಯೂಟಿ ಮಾಡಿ ನಿದ್ದೆ ಇಲ್ಲದೆ ಫುಲ್ ನಿದ್ದೆ ಎಳೀತಾ ಇತ್ತು. ಊಟ ಮಾಡೋಷ್ಟೊತ್ತಿಗೆ ಯಾವಾಗ ಯಾವಾಗ ಮಲ್ಕೊಂತೀನಪ್ಪ ಅಂತ ಅನಿಸ್ತಿತ್ತು. ಫುಲ್ಲು ನಿದ್ದೆ ಹಾಗೆ ಟಯರ್ಡ್ ಆಗೋಗಿತ್ತು. ನಾನು ಡ್ಯೂಟಿಗೆ ಸಮೇತ ರಜೆ ಹಾಕಿದ್ದಿರಲಿಲ್ಲ. ಇನ್ನು ನೈಟ್ ಡ್ಯೂಟಿಗೆ ಹೋಗಬೇಕಿತ್ತು. ಅದರಿಂದ ನಾನು ಮಲ್ಕೊಂಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದೆ.
ಇನ್ನು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆದರೆ ನನಗೆ ಹೊರಗಡೆ ಹೋಗುವಷ್ಟು ಪೇಷನ್ಸ್ ಇರಲಿಲ್ಲ. ತುಂಬ ನಿದ್ದೆ ಅಂದರೆ ನಿದ್ದೆ. ಅದರಿಂದ ನಾನು ಊಟ ಮಾಡಿದ ತಕ್ಷಣ ಮಲ್ಕೊಂಬಿಟ್ಟೆ. ಇನ್ನು ಮನೆಯೆಲ್ಲ ನನ್ನ ಮಗಳೇ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿದ್ಲು. ನಾನು ಮಲ್ಕೊಂಡಿದ್ದೆ. ಇನ್ನು ಅವಳು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ನಾನು ನಿದ್ದೆ ಮಾಡೋಕ್ಕಂತೂ ಬಿಡಲಿಲ್ಲ, ಎಬ್ಬಿಸ್ಬಿಟ್ಲು. ಅವಳು ನನ್ನ ಜೊತೆ ಇದ್ದರೆ ಅಂತೂ ನಾನು ಅವಳ ಜೊತೆ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಬೇಕು, ಇಲ್ಲಾಂದರೆ ತುಂಬ ಸಿಟ್ಟು ಮಾಡ್ಕೊಂಬಿಡ್ತಾಳೆ. ಇನ್ನು ಅವಳ ಜೊತೆನೇ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಇನ್ನೇನು ಈವ್ನಿಂಗ್ ಆಗೇ ಹೋಯಿತು. ಇನ್ನು ಈವ್ನಿಂಗ್ ಡ್ಯೂಟಿಗೆ ಹೊರಡಬೇಕು. ಇನ್ನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಲಾಗ್ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕಿದೆ. ಇನ್ನು ನಾನು ಮತ್ತೊಂದು ರೆಸಿಪಿ ಇಲ್ಲ ಲಾಗ್ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends. Thanks for watching my video. Thank you.